ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ತೆ. ಈ ದಿನ ಜನವರಿ ಹನ್ನೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ. ಇವತ್ತು ನಾವು, ನಾನು, ಹೆಂಡತಿ, ನನ್ನಿಬ್ಬರು ಮಕ್ಕಳು, ನನ್ನ ತಮ್ಮ, ನಮ್ಮ ಧನುಷ, ಇಷ್ಟು ಜನ ತಿರುಪತಿಗೆ ಬಂದ್ವಿ. ಅಲ್ಲಿಂದ ತಿರುಮಲಾಗೆ ಧನುಷ, ನನ್ನ ಹೆಂಡತಿ ಮತ್ತು ನನ್ನ ತಮ್ಮ ಅರುಣ ಎಲ್ಲ ಶ್ರೀವಾರಿ ಮೆಟ್ಟಿಲಿಂದ ಹತ್ಕೊಂಡು ಅವರು ಒಂಬತ್ತು ಗಂಟೆಗೆ ಅಲ್ಲಿ ಹತ್ತಿದ್ರು. ನಾನು ಅಲ್ಲಿಂದ ರಿಟರ್ನು ಮಕ್ಕಳನ್ನ ಕರ್ಕೊಂಡು, ಇಬ್ಬರು ಮಕ್ಕಳು, ನಾನು ಮತ್ತು ಶ್ರೀವಾರಿ ಮೆಟ್ಲಿಂದ ಅಲಿಪಿರಿ ಹತ್ರಕ್ಕೆ ಬಂದ್ವಿ. ಇಲ್ಲಿ ಅಲ್ಲಿ ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಒನ್ ಅವರ್ ಹತ್ತು ನಿಮಿಷ ಹಿಡೀತು. ಇಲ್ಲಿ ಬಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ನೀವು ನೋಡ್ತಾ ಇದ್ದೀರ, ಕಾರ್ಗಳು ಒಂದೇ ಲೈನ್ ಲೈನ್ ಹಚ್ಕೊಂಡಿದೆ. ಈಗ ನಾವು ಮೇಲ್ಗಡೆ ಅಲ್ಲಿಗೆ ಹೋಗಿ ತಲುಪಬೇಕು. ಅಷ್ಟರೊಳಗೆ ಅವರು ಮೆಟ್ಲು ಹತ್ಕೊಂಡು ಬಂದಿರ್ತಾರೆ. ನಾವು ಆಮೇಲೆ ಅವ್ರ ಜೊತೆಗೆ ಅಲ್ಲಿ ಸೇರಿ ಒಟ್ಟಿಗೆ ದರ್ಶನಕ್ಕೆ ಇವತ್ತೇ ಮುಗಿಸ್ಕೊಳ್ತೀವಿ. ನಮ್ಮ ಮಕ್ಕಳಿಬ್ಬರೂ ನಿದ್ರೆ ಮಾಡ್ತಾ ಇದ್ದಾರೆ. ಈಗ ಪೊಲೀಸ್ ಬರ್ಬೋದು, ಏನು ಮಕ್ಕಳು ಮಾತ್ರ ಇದ್ದಾರಲ್ಲ ಅಂತ ನಿದ್ರೆ ಮಾಡ್ತಾ ಇದ್ದಾರೆ ನೋಡಿ. ನನ್ನ ಹಿಂದ್ಗಡೆನೂ ಕಾರ್ಗಳೆಲ್ಲ ಇದ್ದಾವೆ, ನನ್ನ ಮುಂದಗಡೆನೂ ಇದ್ದಾವೆ ಸಿಕ್ಕಾಪಟ್ಟೆ. ಹಾಗೆ ಹೋಗೋದು ಇದೊಂಥರ ಎಕ್ಸ್ಪೆರಿಮೆಂಟ್ ನಮಗೆ, ಅನುಭವ. ಹಾಗೆ ನೋಡ್ತಾ ಇರಿ.
ಇಲ್ಲೇನಪ್ಪ ಅಂದರೆ one two three four five ಅಂತ ಒಂದೊಂದೇ ಚೆಕಿಂಗ್ ಇದಿದೆ ಟೋಲು. ಅದರಲ್ಲಿ ನಾವು ಹನ್ನೊಂದನೇ ನಂಬರ್ ಟೋಲಲ್ಲಿ ಇದ್ದೀವಿ. ನಿಮಗೆ ಕಾಣಿಸ್ತಾ ಇದೆ, ಕೆಲವರೆಲ್ಲ ಅವ್ರವ್ರ ಲಗೇಜ್ ಇಳಿಸ್ಕೊಂಡು ಅಲ್ಲಿ ಚೆಕ್ ಮಾಡಿಸ್ಬೇಕು. ನಮ್ದೇನಾಗುತ್ತೆ ಗೊತ್ತಿಲ್ಲ, ಯಾಕೆಂದರೆ ಮೂರು ಬ್ಯಾಗ್ ಇದೆ, ನಂದು, ಮನೆಯೊಳದು, ನಂದು, ಆಮೇಲೆ ಧನುಷಂದು, ಅರುಣಂದು ತಂಬಿದು. ಏನು ಚೆಕ್ ಮಾಡ್ತಾರೆ ಎಲ್ಲ ಗೊತ್ತಿಲ್ಲ, ನೋಡೋಣ. ಮಕ್ಕಳಿರೋದ್ರಿಂದ ಹಂಗೆ ಬಿಡ್ತಾರೆ ಏನೋ ಗೊತ್ತಿಲ್ಲ. ಚೆಕ್ ಮಾಡಿಸೋದು ಮಾಡಿಸೋದೆ. ಅಲ್ಲೇನು ಕಾಣುತ್ತಲ್ಲ ನಿಮಗೆ, ಅದು ಬಸ್ಸಿಗೆ ಮಾತ್ರ, ಅಲ್ಲಿ ಬಸ್ಸುಗಳಿಗೆ ಮಾತ್ರ ಎಂಟ್ರಿ, ನಮ್ಮಂಥವ್ರಿಗೆ ಮತ್ತು ಪ್ರೈವೇಟ್ ಇದಕ್ಕಿಲ್ಲ. ಆಮೇಲೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ವೆಹಿಕಲ್ಗಳಿಗೆ ಅದಕ್ಕೆ ಮಾತ್ರ ಎಂಟ್ರಿ. ಮತ್ತು ಇವತ್ತು ಇಲ್ಲಿಗೆ ಬರಲಿ ಬರಲಿಕ್ಕೆ ನಾವು ತುಂಬ ಒಂಥರ ಪೂರ್ತಿ ಒಂಥರ ಗೊಂದಲದಲ್ಲೇ ನಾವು ಬಂದ್ವಿ. ಹೇಗೆ ಅಂದರೆ, ನಾವು ನಿನ್ನೆ ಹನ್ನೊಂದನೇ ತಾರೀಕು ಟ್ರೈನ್ ಬುಕ್ ಮಾಡ್ಕೊಂಡಿದ್ವಿ, ಬೆಂಗಳೂರು ಕೆ ಕೆಂಪೇಗೌಡ ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇದರಿಂದ. ಅಲ್ಲಿಂದ ಟ್ರೈನ್ ಏನಾಗೋಯ್ತು ನಮಗೆ, ಅದು ಆರ್ ಎ ಸಿ ಎರಡು ಮಾತ್ರ ಸಿಕ್ಕಿದೆ, ಇನ್ನೆರಡು ಕನ್ಫರ್ಮ್ ಆಗಲಿಲ್ಲ. ಅದು ಆರ್ ಎ ಸಿ ಎರಡರಲ್ಲಿ ಏನಪ್ಪ ಅಂದರೆ ಕುತ್ಕೊಂಡು ಹೋಗೋದಕ್ಕೆ ಮಾತ್ರ ಸೀಟ್ ಸಿಕ್ಕಿದೆ. ಮಕ್ಕಳಿರೋದ್ರಿಂದ ನಾವು ಕುತ್ಕೊಂಡು ಹೋಗೋದು ಬೇಡ ಅಂಥೇಳಿ ಆಮೇಲೆ ಟಿಕೆಟ್ನ ಕ್ಯಾನ್ಸಲ್ ಮಾಡಿಸ್ಬಿಟ್ವಿ ಬೆಂಗಳೂರು ಟು ತಿರುಪತಿದು. ಮತ್ತು ರಿಟರ್ನ್ ಬರೋದು ಬುಕ್ ಆಗಿತ್ತು, ಅದು ಕನ್ಫರ್ಮ್ ಇತ್ತು. ಇನ್ನು ಹೋಗೋದೇ ಇದು ಅಂದಮೇಲೆ ಮತ್ತೆ ಬರೋದು ಯಾಕೆ ಅಂತೇಳಿ ಅದನ್ನು ಕ್ಯಾನ್ಸಲ್ ಮಾಡಿಸ್ಬಿಟ್ವಿ. ಧನುಷನೇ ಮಾಡಿದ್ದ ಆ ಟಿಕೆಟು. ಆಮೇಲೆ ರಾತ್ರಿ ಹೇಗಪ್ಪ ಹೋಗೋದು ಎಲ್ಲ, ರಾತ್ರಿ ನೈಟ್ ಶಿಫ್ಟು, ನೈಟೆಲ್ಲ ಕಾರು ಹೊಡಿಬೇಕಾಗತ್ತೆ ಅಂತೆಲ್ಲ ಯೋಚನೆ ಮಾಡ್ತಿದ್ರು. ನನ್ನ ಹೆಂಡತಿ ಸ್ವಲ್ಪ ಬೈತಾಯಿದ್ಲು, ಎಲ್ಲ ನಿನ್ನೊಬ್ಬನಿಗೇನೆ ಹೆವಿ ಆಗುತ್ತೆ, ಅಲ್ಲಿ ಓಡಿಸೋದು ನಡೆಯೋದು ಎಲ್ಲದೂ, ಆಮೇಲೆ ಬೇರೆ ನಿದ್ರೆ ಅಂತ ಹೇಳ್ತೀಯ ಅಂತ. ನಾನು ಅಂದೆ. ಆಮೇಲೆ ಅವಳಿಗೊಂದು ಐಡಿಯಾ ಹೇಳಿದೆ, ನೋಡು ಹೆಂಗೆ ಹೋದ್ರೂ ಅಲ್ಲಿ ಎರಡು ಅವರು ಕೂಡಾಕ್ತಾರೆ, ಅಲ್ಲೇ ನಾ ವಿಶ್ರಾಂತಿ ಮಾಡಿಬಿಡ್ತೀನಿ, ಅದರಿಂದ ಪರವಾಗಿಲ್ಲ ತಿರುಪತಿಗೆ ಹೊಡಿಬೋದು, ನಡೆದು ಬಿಡೋಣ ಅಂಥೇಳಿ ರಾತ್ರಿ ನಾವು ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಬಿಟ್ವಿ. ಅಲ್ಲಿ ಮನೆ ಬಿಟ್ಟಿದ್ದು ಕಾರಲ್ಲಿ. ಆಮೇಲೆ ಬೆಳಗ್ಗೆ ಅಷ್ಟೊತ್ತಿಗೆ ಎರಡು ಗಂಟೆ ಹತ್ತು ನಿಮಿಷಕ್ಕೆ ಇಲ್ಲಿ ಶ್ರೀನಿವಾಸ ಕಾಂಪ್ಲೆಕ್ಸ್ ಅಲ್ಲಿಗೆ ಬಂದ್ವಿ. ಅಲ್ಲಿ ಇನ್ನೊಂದೇನೆಂದರೆ, ನಮ್ಮ ನಾವು ಶ್ರೀನಿವಾಸ ಕಾಂಪ್ಲೆಕ್ಸಿಗೆ ಬಂದಿದ್ದು ಏನಕ್ಕೆ ಅಂದರೆ, ಅಲ್ಲಿ ಟಿಕೆಟ್ ಇತ್ತು ನಮ್ಮದು ರೂಮಿಂದು. ಅದು ವಿಶೇಷ ಏನಂದರೆ, ಹನ್ನೊಂದನೇ ತಾರೀಕು ಬೆಳಗ್ಗೆ, ಅಂದರೆ ಮಧ್ಯಾಹ್ನ ಹನ್ನೊಂದು ಹನ್ನೆರಡು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಅಷ್ಟರೊಳಗೆ ಬಂದು ಟಿಕೆಟ್ ನಾವು ಕನ್ಫರ್ಮೇಷನ್ ಮಾಡಿಕೊಂಡು ರೂಮ್ನ ಕೀನ ಚೆಕ್ಔಟ್ ಮಾಡ್ಬೇಕು, ಚೆಕ್ ಇನ್ ಮಾಡಬೇಕಾಯ್ತು. ಆದರೆ ಏನಾಗೋಯ್ತು, ನಮ್ಗೆ ಅದು ಅಷ್ಟು ಗೊತ್ತಾಗಲಿಲ್ಲ. ನಾವೇನು ಮಾಡಿದ್ವಿ, ಇರಲಿ ರಾತ್ರಿನೂ ಇರುತ್ತಲ್ಲ, ನಮ್ದು ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ತಾನೇ ಬುಕ್ ಮಾಡಿರೋದು ರೂಮ್ನ ಅಂದ್ಬಿಟ್ಟು ನಾವು ಹಾಗೇ ಬೆಳಗ್ಗೆಗೆ ಅಂಥೇಳಿ ಬೆಳಗ್ಗೆ ಹೋದರೆ ಅಲ್ಲಿ ಅವನು ಅದನ್ನು ಸ್ಕ್ಯಾನ್ ಮಾಡಿಬಿಟ್ಟು ತೋರಿಸ್ದ. ಸರ್, ನಾನು ನಿಮ್ಗೆ ಸುಳ್ಳು ಹೇಳೋದಲ್ಲ, ಅದು ಇರೋದು ರೂಲ್ಸ್ ಹಾಗೇನೆ ನೋಡಿ, ಓಪನ್ನೇ ಆಗಲ್ಲ ಅಂದ. ಸರಿ, ಹಾಗಾದ್ರೆ ಇವಾಗ ಏನು ಮಾಡೋದು, ನಮ್ಮ ಮಕ್ಕಳೆಲ್ಲ ಇದಾರಲ್ಲ, ಏನು ಮಾಡೋದು ಸರ್ ಅಂದೆ. ಅದಕ್ಕೇನೋ ಅವ್ರು ಏನಂದರು, ಹಾಗಾದರೆ ನೀವು ಒಂದು ಕೆಲಸ ಮಾಡಿ, ಅಲ್ಲಿ ವಿಷ್ಣು ಕಾಂಪ್ಲೆಕ್ಸ್ಗೆ ಹೋಗಿ ಅಲ್ಲಿ ರೂಮ್ ಸಿಗ್ಬೋದು ಕೇಳಿ ಅಂತ ಅಂದ. ಇಲ್ಲಿಂದ ಎಷ್ಟು ದೂರ ಅಂತ ಕೇಳಿದ್ವಿ. ಒಂದು ಕಿಲೋಮೀಟ್ರು ಅಂತ ಅಂದರು ಅವರು ಅಲ್ಲಿ ಆಫೀಸಲ್ಲಿ. ಒಂದು ಕಿಲೋಮೀಟ್ರ್ ಆದರೆ ಇನ್ನು ಕಾರ್ ಪಾರ್ಕಿಂಗ್ ಸಿಗೋದು ಕಷ್ಟ ಹೇಗೋವೆ, ಎಲ್ಲ ರಾತ್ರಿ ತಂದು ಹಾಕ್ಕೊಬಿಟ್ಟಿರ್ತಾರೆ ಎಲ್ಲಿಂದ್ರಲ್ಲಿ. ಇಲ್ಲೇ ಇರೋಣ, ಇಲ್ಲೂ ನಾವು ಹೋದ ಸರಿ ಉಳ್ಕೊಂಡಿದ್ವಲ್ಲ ಅಂಥೇಳಿ ಅಲ್ಲೇ ಉಳ್ಕೊಂಡು ನಮ್ಮ ಮನೆಯೊಳಗೂ ಹೇಳಿ, ಎಲ್ಲ ಅಲ್ಲಿ ಮಲ್ಗಕ್ಕೆ ಸ್ವಲ್ಪ ಜಾಗ ಇದೆ, ಮಲ್ಕೋಬೋದು ಬೇಕು ಅಂದರೆ ಒನ್ ಅವರು, ಇಲ್ಲ ಅವರೆಲ್ಲ ನಿದ್ರೆ ಬರಲ್ಲ ಅಂದರು. ಸರಿ, ಅಲ್ಲಿ ಬಚ್ಚಲ ಮನೆ ನೋಡಿದ್ವಿ, ಅಲ್ಲಿ ಬಿಸಿನೀರು ಬರ್ತಿದೆ ಅಂದರು. ಬಿಸಿನೀರು ಬರ್ತಿದೆಯಪ್ಪ, ಒಬ್ಬೊಬ್ಬರೇ ಸ್ನಾನ ಮಾಡಿಕೊಂಡ್ರು ನಿಮಗೆ ಟೈಮೆಲ್ಲ ಕರೆಕ್ಟ್ ಆಗುತ್ತೆ, ಯಾಕೆಂದರೆ ಬಕೆಟ್ ಒಂದು ಎರಡು ಇರೋದು ಗೊತ್ತಿದ್ದು ಒಂದೇ, ಲೇಡೀಸ್ ಬಾತ್ರೂಮ್ ಹೇಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿ ಕಳಿಸ್ದೆ. ಅವರೆಲ್ಲ ಸ್ನಾನ ಮಾಡ್ಕೊಬಿಟ್ರು. ನಾವೇನು ಮಾಡಿದ್ವಿ, ಇಲ್ಲಿ ಕಾರಲ್ಲಿ ಹೆಂಗೆ ಕೂತಿದ್ವಲ್ಲ, ನಮಗೆ ಕಾರಲ್ಲಿ ಸೊಳ್ಳೆಗಳ ಕಾಟ ಆಗಲೇ ಇಲ್ಲ ಬರಲಿಕ್ಕೆ, ನಿದ್ರೆನೇ ಬರಲಿಲ್ಲ. ನಾನು ಆಮೇಲೆ ನಮ್ಮ ಸುಧನ್ವ ಇಬ್ಬರು ಇದ್ವಿ, ಆಮೇಲೆ ನಮ್ಮ ತಮ್ಮ ತಂಬಿ, ಅಲ್ಲಿ ಪವಿ ಮತ್ತು ಧನುಷ ಅವರೆಲ್ಲ ಸ್ನಾನಕ್ಕೆ ಹೋದರು. ನಾವೇನು ಮಾಡಿದ್ವಿ, ಸರಿ ಇನ್ನು ಆಗೋದಿಲ್ಲ ಅಂತೇಳಿ ಹಾಲಿಗೆ ಹೋಗಿ ಮಲ್ಕೊಳಕ್ಕೆ ಹೋದ್ವಿ. ಅಲ್ಲಿ ಮಲ್ಕೊಬಿಟ್ಟಿದ್ದೀವಿ. ಅಲ್ಲೇ ಬಚ್ಚಲ ಮನೆಗೆ ಸ್ವಲ್ಪ ಅವ್ರಿಗೆ ನಿಯರ್ ಬೈ ಕಾಣೋ ಥರನೇ ಮಲ್ಕೊಂಡಿದ್ದೀವಿ.
ನನ್ನ ಕೀ ನನ್ನ ಹತ್ರ ಇದೆ, ಕಾರಿನ ಕೀ. ಅವರು ಸ್ನಾನ ಆಗಿ ಒನ್ ಅವರು ಪಾರ್ಕಿಂಗಲ್ಲಿ ಕಾರ್ ಹಾಕಿದ್ದೀನಲ್ಲ, ಅಲ್ಲಿಂದ ಹಿಡಿದು ಹಾಲ್ಗೆ ಅಲ್ಲಿ ಇಲ್ಲೇ ಓಡಾಡ್ತಿದ್ರೆ ಎಲ್ಲಾರು ಇದ್ದಾನೇನೋ ನಾನು ಅಂತ. ಆಮೇಲೆ ನೋಡಿದ್ರೆ ಎಲ್ಲೂ ಸಿಗಲಿಲ್ಲ. ಆಮೇಲೆ ನನಗೇನೋ ಒಂದು ಡೌಟ್ ಬಂತು, ಇಷ್ಟೊತ್ತಾದರೂ ಇವ್ರು ಸ್ನಾನ ಮುಗಿಸಿ ಬರಲಿಲ್ವಾ ಅಂತೇಳಿ ನಾನೇನು ಮಾಡಿದೆ, ಹಾಗೆ ಅವ್ರನ್ನ ನೋಡೋಣ ಅಂತೇಳಿ ಬಂದೆ. ಬಂದರೆ ಅವರು ಕಾಣಿಸ್ಲಿಲ್ಲ.
ಸರಿ ಅಂತ ಹೇಳಿ ಏನು ಮಾಡಿದೆ, ಆಮೇಲೆ ಅವರು ಅಲ್ಲೇ ಕಾಣಿಸಿದ್ರು. ಕಾಣಿಸಿದ್ದೇನೆ ಕೀ ಕೊಟ್ಬಿಟ್ಟು ಬೈದರು, ಎಲ್ಲೋಗಿದ್ರೆ ಹಂಗೆ ಹಿಂಗೆ ಅಂತ. ಈ ಥರ ಆಯಿತು, ಅಲ್ಲಿ ಮಲ್ಕೊಂಡಿದ್ದೆ ಅಂತ ಅಂದ್ವಿ. ಆಮೇಲೆ ಮತ್ತೆ ಅಲ್ಲಿಂದ ನಾವು ನಾನು ಸ್ನಾನಕ್ಕೆ ಹೋದೆ.
ತಮ್ಮಿ ಮತ್ತು ಸುಧನ್ವ ಇಬ್ಬರು ಮಲ್ಕೊಂಡೇ ಇದ್ದರು ಅದೇ ಜಾಗದಲ್ಲೇ. ನಾನು ಸ್ನಾನ ಮುಗಿಸ್ಬಿಟ್ಟು ಮತ್ತೆ ಬಂದು ಸಂಧ್ಯಾನ ಮಾಡಿಕೊಂಡೆ. ಧನುಷನು ಸಂಧ್ಯಾನ ಮಾಡಿಕೊಂಡ. ನಾವಿಬ್ಬರು ಸಂಧ್ಯಾನ ಎಲ್ಲ ಮುಗೀತು. ನಮ್ಮ ಹೆಂಡತಿ ಅವಳು ಮಾಮೂಲಿ ಓದ್ಕೊಳ್ತಾ ಇದ್ಲು. ಅದು ಮುಗಿದ್ಮೇಲೆ ನಾವು ಅಲ್ಲಿಂದ ಸೀದಾ ಐದು ಗಂಟೆ ಹದಿನೈದು ನಿಮಿಷಕ್ಕೇನೋ ಅಲ್ಮೆ ಇದಕ್ಕೆ ಹೋದ್ವಿ, ಪದ್ಮಾವತಿ ನೋಡೋಕ್ಕೆ. ಅಲ್ಲಿ ಕರೆಕ್ಟಾಗಿ ಹೋದ್ವಿ, ದರ್ಶನ ಆಯಿತು ಸರಿಯಾದ ಸಮಯಕ್ಕೆ. ಅಲ್ಲೆಲ್ಲ ನೋಡಿದ್ವಿ. ಆಮೇಲೆ ಅಲ್ಲಿ ಮುಗಿಸ್ಕೊಂಡು ಆ ಪದ್ಮಾವತಿ ದೇವಸ್ಥಾನ ಪೂರ್ವದ ಬಾಗಿಲದಲ್ಲೇ ದ್ವಾರದಲ್ಲೇ ಒಂದು ಆನಂದ ಭವನ್ ಅಂತ ಹೋಟೆಲ್ಲು, ಅಲ್ಲಿ ಇಡ್ಲಿ ಪೊಂಗಲ್ಲು, ನಾನೊಂದು ಎರಡು ಪ್ಲೇಟ್ ಪೊಂಗಲ್ಲು, ಒಂದು ಪುಟ್ಟ ಪುಟ್ಟ ಇಡ್ಲಿ, ನಮ್ಮ ಸುಮೇಧ ಒಂದು ಪೊಂಗಲ್ಲು, ನನ್ನ ಹೆಂಡ್ತಿ ಒಂದು ಪೊಂಗಲ್ಲು, ಮತ್ತು ನಮ್ಮ ತಂಬಿ ಅವರೇನೂ ತಿನ್ನಲ್ಲ, ಅವರು ನಿಷ್ಠಾವಂತರು, ಭಗವದ್ಭಕ್ತರು, ಅವರು ಸಾಧ್ವಿಗಳು, ತಪಸ್ವಿಗಳವರು. ಅದಕ್ಕೆ ಅವರು ಪಾಪ ಕಾಫಿ ಕುಡಿದ್ರು, ಇನ್ನೇನು ಕುಡಿಲಿಲ್ಲ. ಅಷ್ಟರೊಳಗೆ ನಮ್ಮ ಸುಧನ್ವರು ಕಕ್ಕ ಅಂತ ಅಂದರು. ಸರಿ ಅಂದ್ಬಿಟ್ಟು ನಮ್ಮ ತಮ್ಮ ಕಕ್ಕಾಗೆ ಅಂತೇಳಿ ಅವ್ನು ಕರ್ಕೊಂಡು ಹೋದ. ಅಲ್ಲಿ ಮುಗಿಸ್ಕೊಂಡು ನಾವು ಅವನು ಅವನದು ಮುಗೀತು ಎಲ್ಲ ಕೆಲಸ. ಮತ್ತು ಅಲ್ಲಿ ಬಿಲ್ಲು ಐನೂರ ಹತ್ತು ರೂಪಾಯಿ. ಆಮೇಲೆ ಪಾಪ ಅವನು ನಮಗೆಲ್ಲ ಬಡಿಸೋದ್ನಲ್ಲ ವೇಟರ್ ಅಂತಾರಲ್ಲ, ಅವನು ಅವನು ಒಂದು ಇಪ್ಪತ್ತು ರೂಪಾಯಿ ಟಿಪ್ಸು. ಆಮೇಲೆ ಪಾಪ ತಟ್ಟೆ ಎಲ್ಲ ಎತ್ತಿತು ಒಂದು ಅಜ್ಜಿ, ಅವ್ರಿಗೆ ಒಂದು ಹತ್ತು ರೂಪಾಯಿ ಕೊಟ್ಬಿಟ್ಟು ನಿಮ್ಮ ಅಡುಗೆ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಹಾಗೆ ಅಲ್ಲಿಂದ ಬಂದ್ವಿ. ನಮ್ಮ ಮನೆಯೊಳಗೆ ಮುಡ್ಕೊಳ್ಳಿಕ್ಕೆ ಹೂ ತೊಗೊಂಡ್ವಿ. ಅವಳು ಹೂ ಮುಡ್ಕೊಂಡ್ಲು ಒಂದು ಮಾರು, ಒಂದು ಮಾರಲ್ಲ ಅಯ್ಯೋ ಬಾದ ರಾಮ, ಒಂದು ಮೊಳ. ಆ ಮೊಳದಲ್ಲಿ ನನ್ನ ಮಗಳು ಮನೆಯವರಿಬ್ಬರು ಮುಡ್ಕೊಂಡ್ರು. ಅದು ಅರ್ಧ ಅರ್ಧ ಎಂಬತ್ತು ರೂಪಾಯಿ ಆಯಿತು ಅಷ್ಟಕ್ಕೆ ಒಂದು ಮೊಳಕ್ಕೆ. ಅದು ಇದು ವೈಟ್ದು ಹೂವು, ಮತ್ತೆ ಹೇಳ್ತೀನಿ ಹೂವು ಹೆಸರು ಮರ್ತೋಯ್ತು ನನಗೆ. ಅಲ್ಲಿಂದ ಮತ್ತೆ ನಾವು ಕಾರ್ ಪಾರ್ಕಿಂಗ್ ನಿಲ್ಲಿಸಿದ್ವಲ್ಲ, ಕಾರ್ ಪಾರ್ಕಿಂಗ್ ಅರವತ್ತು ರೂಪಾಯಿ ತೊಗೊಂಡ. ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ನಾವು ಡೈರೆಕ್ಟು ಕಲ್ಯಾಣ ವೆಂಕಟೇಶ್ವರಕ್ಕೆ ಬಂದ್ವಿ. ಅಲ್ಲಿ ಇದು ನಡೀತಿತ್ತು ಮಂಗಳಾರತಿ ಒಳಗಡೆ ಮಹಾ ಪೂಜೆ. ಅದಕ್ಕೆ ಒಂದು ಇಪ್ಪತ್ತು ನಿಮಿಷ ನಮ್ಮನ್ನು ಅಲ್ಲೇ ಒಳಗಡೆ ಬಿಟ್ಟಿರಲಿಲ್ಲ ದರ್ಶನಕ್ಕೆ. ಆಮೇಲೆ ಬಿಟ್ಟರು. ನಾವು ಸಾರ್ವಜನಿಕರ ಧರ್ಮ ದರ್ಶನದಲ್ಲಿ ಹೋಗಿ ದೇವ್ರನ್ನ ನೋಡಿಕೊಂಡು ಅಲ್ಲಿ ಮೊಸರನ್ನ ಪ್ರಸಾದ ಕೊಟ್ಟರು. ಹಾಗೆ ಮೊಸರನ್ನ ತಿನ್ಕೊಂಡು ಒಂದೊಂದು ದೊನ್ನೆಲಿ ಅಲ್ಲಿಂದ ಮುಗಿಸ್ಕೊಂಡು ಅಲಿಪಿರಿಗೆ ಇದಕ್ಕೆ ಅದೇ ಶ್ರೀವಾರಿ ಮೆಟ್ಲಿಗೆ ಬಂದ್ವಿ. ಅಲ್ಲೂ ಪ್ರಸಾದ ಸಿಕ್ತು ನಮಗೆ. ಅಲ್ಲಿ ಶ್ರೀನಿವಾಸ ಇದೆ, ಅಲ್ಲಿ ಮೆಟ್ಲು ಸ್ಟಾರ್ಟಿಂಗಲ್ಲಿ ಹದಿನೇಳು ಮೆಟ್ಲು, ಹದಿನೇಳು ಮೆಟ್ಲು ಹತ್ರ ಶ್ರೀನಿವಾಸರ ದೇವಸ್ಥಾನ ಇದೆ. ಅದಾದಮೇಲೆ ಅಲ್ಲಿಂದ ನಾವು ಇವಾಗ ಇಲ್ಲಿದ್ದೀವಿ. ಈಗ ಇನ್ನೇನು ಚೆಕಿಂಗ್ ನಡೀತಾ ಚ ನಡೆಯುತ್ತೆ ನಮ್ಮ ಕಾರಿಂದುವೆ.
ನೆಕ್ಸ್ಟ್ ನಾನು ಇದರ ಬಗ್ಗೆ ಹೇಳ್ತೀನಿ. ಭಯ ಆಗ್ತಿದೆ, ಬೈತಾರೇನೋ ಮಕ್ಳು ಇಟ್ಕೊಂಡಿರೋದಕ್ಕೆ, ನೀವು ಹಂಗೆ ಹೋಗ್ತೀರಾ ಹಿಂಗೆ ಹೋಗ್ತೀರಾ ಅಂತ ಹೇಳೋಕ್ಕಾಗಲ್ಲ ಒಂದೊಂದು ಸರಿ. ನೋಡೋಣ, ಗೋವಿಂದನ ದಯೆ, ಅವನಿದ್ದಂಗೆ ಅವ್ನು ಹೆಂಗೆ ಹೇಳ್ಕೊಡ್ತಾನೋ ಹಂಗೆ ಹೋಗೋದು. ಹ್ಞೂ ಓಕೆ, ಮತ್ತೆ ಮಾತಾಡ್ತೀನಿ. ಇಲ್ಲಿ ಪಾನ್ ಪರಾಕು ಎಲ್ಲ ತೊಗೊಂಡೋಗ್ಬಾರ್ದು. ಆದರೆ ಇಲ್ಲಿ ಯಾರೋ ಒಬ್ಬರು ಹಿಂದಿಯವರು ಅವ್ರ ಪಾನ್ ಪರಾಕ್ ಪ್ಯಾಕೆಟ್ನ ಸ್ಲಿಪ್ಪರ್ ಒಳಗೆ ಇಟ್ಕೊಂಡು ಅದನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಅಂದರೆ ಶೂ ಥರದ್ದಿರುತ್ತಲ್ಲ ಅದರಲ್ಲಿ ನೋಡಿದೆ ನಾನು. ತಿನ್ನೋದನ್ನು ಮತ್ತೆ ಕಾಲಲ್ಲಿ ಹಾಕಿ ತುಳಿದು ಮತ್ತೆ ಅದನ್ನು ತಿನ್ನೋದು, ಆ ಥರ.
ഏ ഏ വേഗം നടക്കേ. ഓയ് ഏ വർത്താനം പറയാ, വേഗം വാന്ന്. ബേക്കോട്ട് കിടക്കുന്ന പോയില്ല.
ನೋಡಿ, ಈ ಥರ ಮಾಡಬೇಕು ಡ್ರೈವರು. ಡ್ರೈವರ್ ಎಳೆದು ಬಿಡಬೇಕು. ಎಲ್ಲ ಕಡೆ ಓಪನ್ ಮಾಡಿ ಅವ್ರಿಗೆ ಶೋ ಮಾಡಿ, ಅವ್ರು ಬಂದು ನೋಡ್ತಾರೆ.
స్కాన్ చేయాలి. అక్కడ పెట్టండి సైడ్ తీసాను బ్యాగ్ అక్కడ పెట్టండి.
ఆ బ్యాక్ కూడా తీయండి, పక్కన పెట్టండి. పైన ఏం పేరు? పైన ఏం పేరు స్వామి? వాయు వాహన. వాయువాహన స్వామి.
ఎవరో కొత్త వాళ్ళంతా వాళ్ళు వాళ్ళ
ఆ, అన్ని దేవుళ్ళు.
దేవుళ్ళు కాదు.
ఆ. బాబా అయిందా? ఆ? ఎవరు చేసినది? ఏయ్, ఏయ్, యాడికి నువ్వు? ఆ బండ్లు ఆఫ్ చేయి.
ನಂದು ಸ್ಕ್ಯಾನಿಂಗ್ ಆಯಿತು. ನಾನು ಬ್ಯಾಗ್ ಇಟ್ಟಿದ್ದೀನಿ ಇಲ್ಲಿ, ಅದನ್ನು.
ನೋಡ್ತಾ ಇದ್ದೀರಲ್ಲ, ಇಪ್ಪತ್ತೆರಡು ನಿಮಿಷಗಳ ಕಾಲ ಆಯಿತು ನಮ್ಮದು ಸ್ಕ್ಯಾನಿಂಗ್ದು ಇದು ಮುಗಿಯೋದಕ್ಕೆ. ಈಗ ನಾನು ಮೇಲೆ ಹೋಗ್ಲಿಕ್ಕೆ. ಏನು ಸರ್? ಹಾಂ, ಇಷ್ಟೊತ್ತಾಯಿತು ಫ್ರೆಂಡ್ಸ್. ನಾ ಇಲ್ಲಿ ಇವಾಗ ಕಾರ್ ಹಾಕ್ಕೊಂಡು ಕಾರನ್ನ ಸರಿ ರೆಡಿ ಮಾಡ್ಕೊಳ್ತೀನಿ, ಆಮೇಲೆ ಇಲ್ಲಿಂದ ಹೊರಡ್ತೀನಿ. ಇವಾಗ ನಿಲ್ಲಿಸ್ತಿದ್ದೀನಿ.